ಒಂದು ಅಫಿಡವಿಟ್ ಕೂಡ ಬರ್ದ್ಬಿಡಿ, ನೀವು ಮಾಡ್ಕೊಂಡ್ಬಿಡಿ. ಕ್ರೈಮ್ ಅಫಿಡವಿಟ್ ಒಂದು ಎಷ್ಟು, ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಬಾಂಡಲ್ಲಿ.
ಹಾ.
ನಿಮ್ಗೆ ಹೆಂಗ್ ಗೊತ್ತದು ಎಲ್ಲಿದೆ ನೋಡಿ, ಎಲ್ಲಿ ನೋಡಿದ್ರಿ ನೀವು, ಯಾವ ಅಕೌಂಟ್ ಅಲ್ಲಿ?
ಅದು ಅಕೌಂಟ್ ಅಲ್ಲಿ ಇಲ್ಲ, ಅಕೌಂಟ್ ಅಲ್ಲಿ ಇಲ್ಲ, ಪುಸ್ತಕದಲ್ಲಿ ಇರುವುದಲ್ಲ.
ಮತ್ತೆ ಆ ಪುಸ್ತಕದಲ್ಲಿ ಇದ್ದಿದ್ದು ಯಾವ ಲೆಕ್ಕಕ್ಕೆ ಬರಲ್ಲ ರೀ, ನಿಮ್ ಮೋಸ ಹೋಗಿದ್ದಲ್ಲೇನೆ.
ಆ,
ಉಳಿತಾಯ ಹಣ ಅವ್ರು ತಗೊಳಂಗನೇ ಇಲ್ಲ.
ಇದರಲ್ಲಿ ಎಲ್ಲಿಯೂ ಕೂಡ ಒಂದು ಸರ್ಕಾರಿ ಸೀಲ್ ಆಗ್ಲಿ ಸಿಗ್ನೇಚರ್ ಆದ್ರೂ ಉಂಟಾ? ಮತ್ತೆ ಹೇಗೆ ತಗೊಳ್ತೀರಿ ನೀವು ಉಳಿತಾಯ?
ಒಕ್ಕೂಟ ಮೀಟಿಂಗ್ ಮಾಡ್ತಾರೆ, ಮತ್ತೆ ತ್ರೈಮಾಸಿಕ ಮೀಟಿಂಗ್ ಮೂರು ತಿಂಗಳು ಒಂದ್ಸರಿ ಮಾಡ್ತಾರೆ. ಅದು ಪ್ರತಿ ಸರ್ಕಾರಿ ಶಾಲೆಯಲ್ಲೇ ಮಾಡೋದು. ಅದರಿಂದ ನಾವು ಶಿಕ್ಷಣ ಇಲಾಖೆಗೆ ಒಂದು ಮನವಿ ಇದನ್ನು ಕೊಟ್ರೆ ಯಾವುದೇ ಶಿಕ್ಷಣ ಇಲಾಖೆಯಲ್ಲಿ.
ಇದು ನೋಟ್ ಮಾಡ್ಕೊಳ್ಳಿ.
ಇವತ್ತು ಇಡೀ ರಾಜ್ಯದಿಂದ ನಾವು ಅಕ್ರಮ ಬಡ್ಡಿ ದಂಧೆಯ ಅನಧಿಕೃತ ಬುಕ್ಕುಗಳನ್ನು ಕಲೆಕ್ಟ್ ಮಾಡುವವರಿದ್ದೇವೆ. ಎಲ್ಲ S K D R D P S P S P
S P I G P I G P
S P I G P ಎಲ್ಲ ಇದ್ದಾರಲ್ಲ, S K D R D P ದುಡ್ಡು ಕಟ್ಟದಿದ್ರು ತೊಂದ್ರೆ ಇಲ್ಲ, ಬಡ್ಡಿ ಕಟ್ಟದಿದ್ರು ತೊಂದ್ರೆ ಇಲ್ಲ, ಬುಕ್ ಒಂದು ವಾಪಸ್ ಕೊಡಿ ನಮ್ಗೆ ಅಂತ. ಹೌದಲ್ವಾ? ಬಡ್ಡಿ ವ್ಯವಹಾರ ಮಾಡುವವರ ಕೈಗೆ ಕೊಡ್ಬೇಡಿ ಈ ಬುಕ್ ಅನ್ನು, ನಮ್ಗೆ ಕೊಡಿ. ನಮ್ಮ ಹತ್ರ ಎಷ್ಟೋ ಸಾವಿರ ಬುಕ್ಕುಗಳು ಬಂದಾಗಿದೆ. ಇಡಿ ಅಧಿಕಾರಿಗಳಿಗೆ ಸಾಕು. soujanya ಪರ ಹೋರಾಟಗಾರರ ಪ್ರಕಟಣೆ ಇದು. ಏನು ಇಂಥ ಮೀಟರ್ ಬಡ್ಡಿ ದಂಧೆಯ ಬುಕ್ಕುಗಳಿದ್ರೆ ನಮ್ಮ ಕೈಗೆ ತಂದು ಕೊಡಿ. ಅಭಿಯಾನ ಪ್ರಾರಂಭ. ಟೈಟಲ್ ಪಟ್.
ನಿಮ್ಗೆ ಅವಕಾಶ, ಇದರ ಬಗ್ಗೆ ಏನಾದ್ರು ಗೊಂದಲಗಳಿದ್ರೆ ಅಥವಾ ನಿಮಗೆ ಆದಂತ ತೊಂದರೆಗಳಿದ್ರೆ ಮತ್ತು ನೀವು ಇನ್ನೂ ನಮಗೇನಾದ್ರೂ ಸಲಹೆ ಕೊಡುದಿದ್ರೆ ಅದನ್ನೆಲ್ಲ ಮುಕ್ತವಾಗಿ ಹಂಚ್ಕೊಳ್ಬೋದು. ಆ ನಂತರ ಮಹೇಶ್ ಅಣ್ಣ ಮಾತಾಡ್ತಾರೆ.
ಆ, ಗಿರೀಶ್ ಸರ್, ಒಂದು ಇದು ನಾವು ಈ ಮೊದಲು ಕೊಟ್ಟಂತ ದಾಖಲೆ ಇದೆ ಅಲ್ಲ, ಹೊಸ ದಾಖಲೆ ನಾವು ಯಾವುದು ಕೊಡ್ಲಿಲ್ಲ.
ಹ್ಮ್ ಹ್ಮ್
ಇಲ್ಲಿ ಬಂದವರು ನಾವು, ಅವರು ಅದ್ರಲ್ಲಿ ಏನಾದ್ರು ಇನ್ನು ಮೋಸ ಮಾಡ್ಬೋದಂತ ಅಂತ ಅನ್ನಿಸುವಂತ ಒಂದು ವಿಚಾರ ನಮ್ಮ ಹತ್ರ ಕೆಲವರು ಹತ್ರ ಇದೆ.
ಹೌದು, ಆಗಲೇ ಶಶಿಕಲಾ ಅಕ್ಕ ಹೇಳಿದ್ಲಲ್ಲ, ಆ ತರ ಏನೋ ಒಂದು ನೀವು ಡೌಟ್ ಬಂದ್ರೆ ಪೊಲೀಸ್ ಸ್ಟೇಷನ್ಗೆ ಒಂದು ದೂರ್ ಕೊಟ್ಬಿಡಿ ನೀವು.
ಹೌದೌದು. ಹ್ಮ್.
ಈ ತರ ತಗೊಂಡು ಹೋಗಿದ್ದಾರೆ, ಇದನ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ, ದುರುಪಯೋಗ ನಮ್ಮ ದಾಖಲೆಗಳನ್ನ, ನಮ್ಮ ಆಧಾರ್ ಇರ್ಬೋದು ಅಥವಾ ನಮ್ಮ ಸಹಿಗಳನ್ನ ಇರ್ಬೋದು, ಇವರು ದುರುಪಯೋಗ ಮಾಡುವಂತ ಸಾಧ್ಯತೆ ಇದೆ. ಈ ತರ ಏನಾದ್ರೂ ದುರುಪಯೋಗ ಆದ್ರೆ ಅದಕ್ಕೆ S K D R D ಪಿನೇ ಹೊಣೆ ಅಂತ ಹೇಳಿ ಒಂದು ಬರೆದು ಕೊಟ್ಟು ರಿಸೀವ್ಡ್ ಕಾಪಿ ತಗೊಂಡ್ ಬಂದ್ಬಿಡಿ. ಒಂದು ಅಫಿಡವಿಟ್ ಕೂಡ ಬರ್ದ್ಬಿಡಿ, ನೀವು ಮಾಡ್ಕೊಡ್ಬೇಡಿ. ಕ್ರೈಮ್ ಅಫಿಡವಿಟ್ ಒಂದು ಎಷ್ಟು, ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಬಾಂಡಲ್ಲಿ, ಒಂದು ಹತ್ತು ರೂಪಾಯಿ ಬಾಂಡಲ್ಲಿ ಕೂಡ ಸಾಕು, ಅಥವಾ ಎರಡು ರೂಪಾಯಿ ಸ್ಟಾಂಪ್ ಪೇಪರ್ನಲ್ಲಿ ಕೂಡ ಒಂದು ಅಫಿಡವಿಟ್ ಮಾಡಿಕೊಂಡು ಸಬ್ಮಿಟ್ ಮಾಡಿಬಿಡಿ, ಪೊಲೀಸ್ ಸ್ಟೇಷನ್ಗೆ ಕೊಟ್ಬಿಡಿ.
ಹಾ. ಸರಿ ಸರಿ.
ಬೇರೆ ಏನಾದ್ರು ಮಾತಾಡ್ಲಿಕ್ಕಿದ್ರೆ?
ಈಗ ಒಂದು ಸಂಘದಲ್ಲಿ ಹನ್ನೊಂದು ಮಂದಿ ಇದ್ರೆ ಒಂದು ಏಳು ಮಂದಿದ್ದು ಉಳಿತಾಯದ ಹಣ ಅವ್ರು ಕಟ್ಲಿಲ್ಲ, ನಿಲ್ಲಿಸಿದ್ದಾರೆ. ಆದ್ರೂ ಅವರು ಕೊಡ್ತಾ ಇಲ್ಲ. ಅದಕ್ಕೆ ಇನ್ನು ಮುಂದೆ ನಾವೇನ್ ಮಾಡ್ಬೇಕು? ಒಂದು ಸಲದ ಗಲಾಟೆ ಎಲ್ಲ ಮಾಡಿ ಹಾಗೆ ತೆಗಿಸಿದೆ ಒಂದು ಸಂಘದಲ್ಲಿ.
ಹಾ,
ಇದೊಂದು ಬೇಕು.
ಹೌದಲ್ಲ,
ಕಟ್ತಾ ಇದ್ದಾರೆ ಅವರು.
ಇಲ್ಲ, ವಾಪಸ್ ಕೊಡ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಉಳಿತಾಯ ಕೊಡ್ತಾ ಇಲ್ಲ.
ಅಲ್ಲ, ನೀವು ಮೊನ್ನೆ ನಿನ್ನೆ ಹೇಳಿದ್ರಲ್ಲ
ನೀವು ಸೇವಾ ಪ್ರತಿನಿಧಿನ?
ಅಲ್ಲ
ಮುಂಚೆ.
ಹಾ, ಓಕೆ ಓಕೆ, ಅದೊಂದು
ಮುಂಚೆ ಇದ್ರಿ.
ಅಲ್ಲ, ಈಗ ಅವರು ಹಣ ಅವರು ಉಳಿತಾಯವನ್ನು ಕಟ್ಟುದಿಲ್ಲ. ಅವ್ರದ್ದು ಒಂದು ಆರು ವರ್ಷದಿಂದ ಹಾಗೇನೆ ಇದೆ ಉಳಿತಾಯ, ಅದ್ರಲ್ಲೇ ಇದೆ ಹಣ ಉಂಟು. ಇಪ್ಪ ಎಷ್ಟು ಒಬ್ಬೊಬ್ರದ್ದು ಇಪ್ಪತ್ತೆರಡು ಸಾವಿರ ಇಪ್ಪತ್ತೆರಡು ಸಾವಿರ ಉಂಟು.
ನಿಮಗೆ ಹೆಂಗ್ ಗೊತ್ತದು? ಎಲ್ಲಿದೆ ನೋಡಿ, ಎಲ್ಲಿ ನೋಡಿದ್ರಿ ನೀವು ಅದನ್ನ? ಯಾವ ಅಕೌಂಟ್ ಅಲ್ಲಿ ನೋಡಿದ್ರಿ?
ಅದು ಅಕೌಂಟ್ ಅಲ್ಲಿ ಇಲ್ಲ, ಅಕೌಂಟ್ ಅಲ್ಲಿ ಇಲ್ಲ, ಪುಸ್ತಕದಲ್ಲಿ ಇರುವುದಲ್ಲ.
ಮತ್ತೆ ಆ ಪುಸ್ತಕದಲ್ಲಿ ಇದ್ದಿದ್ದು ಯಾವ ಲೆಕ್ಕಕ್ಕೆ ಬರಲ್ಲ. ನೀವು ಮೋಸ
ನೀವು
ಆ
ಹೋಗಿದ್ದಲ್ಲೇನೆ.
ನೀವು ಕಟ್ಟಿದ
ಉಳಿತಾಯ ಹಣ ಅವ್ರು ತಗೊಳಂಗೇನೆ ಇಲ್ಲ. ಉಳಿತಾಯ ಹಣ ತಗೋಬೇಕು ನೋಡಿ, ಯಾರಿಗೆ ಅವಕಾಶ ಇದೆ ಅಂತ ಹೇಳಿದ್ರೆ ಅದು ಬ್ಯಾಂಕ್ ಇರ್ಬೋದು, ಬ್ಯಾಂಕ್ ಇರ್ಬೇಕು, ಕೋಆಪರೇಟಿವ್ ಸೊಸೈಟಿ ಇರ್ಬೇಕು, ಹೌದಾ? ಇದು ಯಾವುದು ಇಲ್ಲ ಅಂತ ಹೇಳಿದ್ರೆ ನಾನೇನೋ ಒಂದು ಸಂಘ ಮಾಡ್ತೀನಪ್ಪ, ನಾನು ಕುಂಜಾರ್ಪದಲ್ಲಿ ನಾನು ನಂದೇ ಆದ ಅಂತ ಒಂದು ಸಂಘ ಮಾಡ್ತೇನೆ, ನನಗೆ ಉಳಿತಾಯ ಹಣ ಕಲೆಕ್ಟ್ ಮಾಡೋ ಪವರ್ಸ್ ಇಲ್ಲ. ಹಂಗೆ S K D R D P bank ಅಲ್ಲ ಅದು. ಮೋಸ ಹೋಗಿದ್ದಲ್ಲೇ ನೀವು. ಅವ್ರು ನೋಡಿ ಎಷ್ಟು ಬುದ್ಧಿವಂತರಿದ್ದಾರೆ, ಅದನ್ನ ಎಲ್ಲೂ ಕೂಡ ಬ್ಯಾಂಕ್ ಅಕೌಂಟ್ ಅಲ್ಲಿ ಯಾಕೆ ತೋರಿಸಿಲ್ಲ ಹೇಳಿ?
ಅಲ್ಲ,
ಅವರು ಉಳಿತಾಯ ತಗೊಳ್ಳೋ ಪವರ್ಸ್ ಇಲ್ಲ ಇದ್ರಲ್ಲಿ, ಇದ್ರಲ್ಲಿ ಬರ್ದಿದ್ದಾರೆ.
ಇದರಲ್ಲಿ ಎಲ್ಲಿಯೂ ಕೂಡ ಒಂದು ಸರ್ಕಾರಿ ಸೀಲ್ ಆಗ್ಲಿ ಸಿಗ್ನೇಚರ್ ಆದ್ರೂ ಉಂಟಾ? ಮತ್ತೆ ಹೇಗೆ ತಗೊಳ್ತೀರಿ ನೀವು ಉಳಿತಾಯ? ಸಾಧ್ಯವೇ ಇಲ್ಲ. ಉಳಿತಾಯ ಸ್ವಾಹ.
ಅದೆಲ್ಲ ಫ್ರಾಡ್, ಅದು ಮೋಸ ಎಲ್ಲ ಪೂರ್ತಿ ನುಂಗ್ ಹಾಕಿದ್ದಾರೆ. ನೀವು ಅದಕ್ಕೆ ಎಲ್ಲ ಮಿಸ್ಅಪ್ರಾಪ್ರಿಯೇಷನ್ ಅಂತ ಕಂಪ್ಲೇಂಟ್ ಕೊಡಿ ನೀವು ಪೊಲೀಸ್ ಸ್ಟೇಷನ್ ಹೋಗಿ.
ಮಂಜುನಾಥಾಯ ನಮಃ.
ಮೊನ್ನೆ ಬಂದು ಚರ್ಚೆ ಮಾಡಿದಾಗ ಎರಡು ತಿಂಗಳಲ್ಲಿ ತೆಗೆಸಿಕೊಡ್ತೇವೆ ಅಂತ ಹೇಳಿದ್ದಾರೆ.
ಹಾ ಹಾ
ನೀವು ಮುಂದೆ ಹೋಗೋದಾದ್ರೆ ನಾವು ಗ್ಯಾರಂಟಿ ಸಪೋರ್ಟ್ ಮಾಡ್ತೇವೆ.
ನಾವು ಹೋಗ್ತೇವೆ.
ಅವತ್ತಿಂದ ನಾನು ಹೇಳ್ತಾ ಇದ್ದೇನೆ, ಕೇಳಿ, ನಿಮ್ಮ ಉಳಿತಾಯದ ಹಣ ಕೇಳಿ. ಯಾಕಂದ್ರೆ ಉಳಿತಾಯದ ಹಣಕ್ಕೂ ನಿಮ್ಮ ಲೋನಿಗೆ ಯಾವುದೇ ಸಂಬಂಧ ಇಲ್ಲ. ನೀವು ಉಳಿತಾಯ ಕಲೆ ಅವ್ರ ಉಳಿತಾಯ ಹಣ ಕಲೆಕ್ಷನ್ ಮಾಡುವಾಗ ನಿಮ್ಮ ಹತ್ರ ಹೇಳಿದ ಕೇಳಿದ ಹೇಳಿದಾರ ನಿಮ್ ನಾಳೆ ನೀವು ಯಾರಾದ್ರೂ ಸಂಘದ ಲೋನ್ ಕಟ್ಟದಿದ್ದರೆ ನಿಮ್ಮ ಉಳಿತಾಯದ ಹಣದಿಂದ ನಾವು ಇದು ಕಟ್ ಮಾಡ್ತೇವೆ ಅಂತ ಯಾವತ್ತಾದ್ರೂ ಹೇಳಿದಾರ ಅವರು? ಎಲ್ಲಿ ಅದು ನಿರ್ಣಯ ಉಂಟಾ ಹೇಳಿ? ಇಲ್ಲ. ಹಾಗಾದ್ರೆ ಉಳಿತಾಯ ಹಣಕ್ಕೆ ನಿಮ್ಮ ಲೋನಿಗೆ ಯಾವ್ದು ಸಂಬಂಧ ಇಲ್ಲ ಅಲ್ಲ.
ಈಗ ರವೀಂದ್ರ ಶೆಟ್ಟರ್ ಕರೆದ್ರೆ ಬಂದ್ಬಿಡ್ತಾರ ಅವರು. ಆಮೇಲೆ ನೀವೆಲ್ಲಾರು ಊರೊಳಗಡೆ ಹೋಗಿ ಇವ್ರ ಮೇಲೆ ಕಲ್ ಬೀಳುವಂಗ್ ಮಾಡ್ಬೇಡಿ.
ಮತ್ತೆ
ನೀವು ಮುಂದೆ ಆಗುದಾದ್ರೆ ನಾವು ಗ್ಯಾರಂಟಿ ಬರ್ತೇವೆ, ಸಪೋರ್ಟ್ ಅಂತ ಗ್ಯಾರಂಟಿ ಬರ್ತೇವೆ.
ತಿಂಗಳ ತಿಂಗಳ ಒಂದು ಮೀಟಿಂಗ್, ಒಕ್ಕೂಟ ಮೀಟಿಂಗ್ ಮಾಡ್ತಾರೆ, ಮತ್ತೆ ತ್ರೈಮಾಸಿಕ ಮೀಟಿಂಗ್ ಮೂರು ತಿಂಗಳ ಒಂದ್ಸರಿ ಮಾಡ್ತಾರೆ. ಅದು ಪ್ರತಿ ಸರ್ಕಾರಿ ಶಾಲೆಯಲ್ಲೇ ಮಾಡೋದು. ಅವರು ಅವ್ರು ಯಾವುದೇ ಪರ್ಮಿಷನ್ ನಾವು ಮಾಡ್ತಾ ಇಲ್ಲ. ಮತ್ತೆ ಅಲ್ಲಿ ದುಡ್ಡಿನ ವ್ಯವಹಾರನೇ ಮಾತಾಡ್ತಾರೆ. ಅದರಿಂದ ನಾವು ಶಿಕ್ಷಣ ಇಲಾಖೆಗೆ ಒಂದು ಮನವಿ ಇದನ್ನು ಕೊಟ್ರೆ ಯಾವುದೇ ಶಿಕ್ಷಣ ಇಲಾಖೆಯಲ್ಲಿ
ಅಕ್ಕ, ಇದು ನೋಟ್ ಮಾಡ್ಕೊಳ್ಳಿ.
ಸರ್ಕಾರಿ ಆಗುದು ಅಷ್ಟೇ, ಸರ್ಕಾರಿ ಶಾಲೆಯಲ್ಲಿ ಆಗುದು
ಅಲ್ಲಿ ಬೇರೆ ವಾದನೆ ಮಾಡೋದಾದ್ರೆ ಐದು ಐದರಿಂದ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಕೊಡ್ಬೇಕಾಗ್ತದೆ. ಅದಕ್ಕೆ ಇವರು ಸರ್ಕಾರಿ ಶಾಲೆ ಹೇಳಿ ಅಲ್ಲಿ ಮಾಡ್ತಾರೆ.
ಅದು. ನಿಮ್ಮ ಊರಿನ ಪಂಚಾಯತಿಗೆ ಫಸ್ಟಿಗೆ ಕಂಪ್ಲೇಂಟ್ ಮಾಡು, ಪಂಚಾಯತಿಯಿಂದ ಹಾಗೆ ತರ ಹೋಗ್ಬೇಕಲ್ಲ ಸರ್.
ಹ್ಮ್ ಹೌದು.
ಹಾ, ಪಂಚಾಯತಿ ಕಂಪ್ಲೇಂಟ್ ಮಾಡಿ.
ಅಲ್ಲ, ಅವ್ರು ಏನ್ ಮಾಡ್ತಾರೆ ಗೊತ್ತಾ, ಆ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರನ್ನ ಉಪಾಧ್ಯಕ್ಷರ ಕಡೆ ಹತ್ರ ಈ ಎಲ್ಲಾ ಕಾರ್ಯಕ್ರಮ ಕರೆದು ರಿಬ್ಬನ್ ಕಟ್ ಮಾಡಿಸ್ತಾರೆ. ಅದ್ರದ್ದು ಗೌರವ ಪ್ರತಿನಿಧಿ ಮಾಡ್ಬಿಟ್ಟಾರೆ ಸಂಘದ್ದು, ಎಸ್ ಡಿ ಎಂ ಸಿ ಅಧ್ಯಕ್ಷರನ್ನೇ ಮಾಡ್ಬಿಟ್ಟಾರೆ.
ಇವಾಗ ಅವ್ರೇನ್ ಮಾಡ್ತಾರೆ, ಅವರು ಗೌರವ ಶಿಕ್ಷಕಿ ಅಂತ ಕೊಡ್ತಾರೆ.
ಎಷ್ಟೊಂದು ಹತ್ತು ಇಪ್ಪತ್ತು ಹದಿನೈದು ವರ್ಷ ಆದಾಗ ಒಂದು ವರ್ಷ ಅಥವಾ ಎರಡು ವರ್ಷ ಅವರು ಗೌರವ ಶಿಕ್ಷೆಗೆ ಅಂತ ಕೊಡ್ತಾರೆ. ಕಾರಣ ಇಷ್ಟೇ, ಅಂದ್ರೆ ನಾವು ಕೊಡ್ತಿದ್ದೇವೆ ಅಂತೇಳಿ ಆ ಜನರನ್ನು ಬಿಂಬಿಸ್ಲಿಕ್ಕೆ ಅಷ್ಟೇ. ಅಂದ್ರೆ ಅದು ಹದಿನೈದು ಇಪ್ಪತ್ತು ವರ್ಷ ಸರಿ ಕೊಡುವುದು ಅವರು ಅಷ್ಟೇ, ಒಂದು ವರ್ಷನೇ ಏನು ಕೊಡ್ತಾರೆ.
ಸರ್, ಈಗ ಕೊಟ್ಟಿರುವಂತ ಯಾವುದೇ ಒಂದು ಕಂಪ್ಲೇಂಟ್ಗೆ ತನಿಖೆ ಆಗಲಿಲ್ಲ, ಅದಕ್ಕೆ ಏನಾದ್ರು?
ಅಲ್ಲಿಗೆ ತನಿಖೆ ಮಾಡಿಸ್ಬೇಕು. ಈಗ ಅದು ಸ್ವಲ್ಪ ಎಲ್ಲಾರು ಒತ್ತಾಯ ಮಾಡಿ ಎದ್ದು ನಿಂತ್ಕೊಂಡ್ರೆ ಆಗುತ್ತೆ ತನಿಖೆ.
ಬೇರೆ ಏನಾದ್ರು ಸಮಸ್ಯೆ ಪ್ರಶ್ನೆಗಳಿದೆಯಾ?
ಮತ್ತೆ ಉಳಿತಾಯ ಅಂತ ಹೇಳಿದ್ರಲ್ಲ, ಅದು ವಿಷಯ ಬ್ಯಾಂಕಿನವರಿಗೆ ಗೊತ್ತೇ ಇಲ್ಲ. ಬ್ಯಾಂಕಿನಲ್ಲಿ ಹೋಗಿ ಹೇಳುವಾಗ ಉಳಿತಾಯದ್ದು ಉಂಟಾ ಅಂತ ಕೇಳುವಾಗ ಉಳಿತಾಯ ಉಂಟಾ, ಉಳಿತಾಯ ಕಟ್ಟುವ ವಿಷಯವೇ ಗೊತ್ತಿಲ್ಲ ಅಂತ ಹೇಳ್ತಾರೆ ಅವರು. ಅವರಿಗೆ ಅಂದ್ರೆ ಬೇರೆ ಯಾವ ರೀತಿ ಸಾಲ ಸಂಘದ್ದು ಅದು ಆ ರೀತಿ ಅವರು ತಿಳ್ಕೊಂಡಿದ್ದಾರೆ. ಇದು ಇದು ಎಕ್ಸ್ಟ್ರಾ ಇವರು ತಕೊಳ್ಳುದು, ನಿಮ್ಮ ಕೈಯಿಂದ ಏನು ಉಳಿತಾಯ ಅಂತ ತಕೊಳ್ತಾ ಇದ್ದಾರಲ್ಲ, ಇದು ಸುಮ್ಮನೆ ಒಂದು ಲಾಭ ಮಾಡ್ಕೊಳ್ತಾ ಇದ್ದಾರೆ ಅವರು. ಅಂದ್ರೆ ಅವ್ರಿಗೆ ಗೊತ್ತುಂಟು ನೀವು ಪರ್ಮನೆಂಟ್ ಇರ್ತೀರಿ ಅಲ್ಲಿ ಅಂತ, ಗೊತ್ತಾಯ್ತಾ? ನಿಮ್ಮ ಮೇಲೆ ಮತ್ತೆ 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 ಸಾಲ ಕೊಡ್ತಾರೆ. ಹತ್ತು ಸಾವಿರ ಇಪ್ಪತ್ತು ಸಾವಿರ ಬಾಕಿ ಇರುವಾಗ ಇನ್ನೊಂದು ಸಾಲ ಕೊಡ್ತಾರೆ. ಅದರಲ್ಲಿ ಭಾರಿ ಮೋಸ ನಡೀತಾ ಉಂಟು.
ಇವತ್ತು ಇಡೀ ರಾಜ್ಯದಿಂದ ನಾವು ಈ ಒಂದು ಅಕ್ರಮ ಬಡ್ಡಿ ದಂಧೆಯ ಅನಧಿಕೃತ ಬುಕ್ಕುಗಳನ್ನು ಕಲೆಕ್ಟ್ ಮಾಡುವವರಿದ್ದೇವೆ. ಯಾಕಂತ ಹೇಳಿದ್ರೆ ಇದು ಯಾವುದೇ ಸರ್ಕಾರಕ್ಕೆ ಸಂಬಂಧಪಟ್ಟಂತ ದಾಖಲೆ ಅಲ್ಲ. ಇದು ಮೀಟರ್ ಬಡ್ಡಿ ದಂಧೆಯ ಅನಧಿಕೃತ ಬುಕ್ಕುಗಳಿದೆಲ್ಲ. ಇದೀಗಲೇ ರಾಜ್ಯದೆಲ್ಲೆಡೆ ಇದನ್ನು ವಾಪಸ್ ತಗೊಂಡಿದ್ದಾರೆ. ನೀವು ಸಾಲ ಕಟ್ಟದಿದ್ರು ತೊಂದರೆ ಇಲ್ಲ, ಬುಕ್ ಕೊಡಿ ನಮ್ಗೆ ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ಇದು ಒರಿಜಿನಲ್ ದಾಖಲೆ ದಿನಗಳಲ್ಲಿ ಈಗಿನ ಒಳಗಡೆ ಹೋಗ್ತದೆ. ಇದರಲ್ಲಿ ಯಾರು ಬಡ್ಡಿ ಕಲೆಕ್ಷನ್ ಮಾಡಿದ್ರೆ ಎಲ್ಲರೂ ಸತ್ತು ಹೋಗ್ತಾರೆ, ಯಾರು ಉಳ್ಕೊಳ್ಳೋದಿಲ್ಲ, ಎಲ್ಲರನ್ನು ಕಳ್ಕೊಳ್ತಾರೆ. ಇದು ಅಸಲಿ ದಾಖಲೆ. ಇದು ಇದರಲ್ಲಿ ಯಾವುದೇ ರೀತಿಯ ಸರ್ಕಾರಿ ದಾಖಲೆಗಳಿಲ್ಲ ಈ ಬುಕ್ಕಿನೊಳಗಡೆ. ಇದೆಲ್ಲ ಫೇಕ್ ಬುಕ್ಗಳು, ಇದೆಲ್ಲ ಫೇಕ್ ಬುಕ್ಗಳಿದೆ. ಅದಕ್ಕೋಸ್ಕರ ಅದ್ರ ಜೊತೆಯಲ್ಲಿ ನಾವು ಒಂದು ದೊಡ್ಡ ಹೋರಾಟದ ಸೂಚನೆಯನ್ನು ನಿನ್ನೆ ಕೊಟ್ಟಿದ್ದೇವೆ. ದೇಶವೇ, ಇಡೀ ದೇಶವೇ ಕಾಣದಂತ ಹಗರಣದ ಒಂದು ಬುಕ್ ಇದು. ಉದಾಹರಣೆಗೆ ಈ ಬುಕ್ ಇಟ್ಕೊಂಡು ಬಂದವರಿಗೆ ಗೊತ್ತಿರ್ಬೇಕು, ನಿಮ್ಮ ಊರಿನಲ್ಲಿ ಎಷ್ಟೆಷ್ಟು ಬುಕ್ಕುಗಳನ್ನು ಕಳೆದೊಂದು ಹತ್ತು ಹದಿನೈದು ದಿವಸದಿಂದ ಎಲ್ಲ S K D R D ಪಿಯ ಏನವ್ರಿಗೆ ಹೇಳ್ತಾರೆ, S P S P
S P, I G P, I G P.
S P I G P ಎಲ್ಲ ಇದ್ದಾರಲ್ಲ, S K D R D P ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಹೊಟ್ಟೆ ಒಳಗಡೆ ಇವತ್ತು ಹಿಂದದ್ದು ಕರಗದ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ S K D R D ಪಿಯ ಮುಖ್ಯಸ್ಥನಿಗೆ. ಇದು ತಿಳ್ಕೊಳ್ಳಿ ನೀವು. ದುಡ್ಡು ಕಟ್ಟದಿದ್ರು ತೊಂದ್ರೆ ಇಲ್ಲ, ಬಡ್ಡಿ ಕಟ್ಟದಿದ್ರು ತೊಂದ್ರೆ ಇಲ್ಲ, ಬುಕ್ ಒಂದು ವಾಪಸ್ ಕೊಡಿ ನಮ್ಗೆ ಅಂತ ಹೇಳಿ. ಹೌದಲ್ವಾ?
ಹೇಳಿದಾರ ಇಲ್ವಾ? ಯಾಕೆ ಮೊನ್ನೆ ತನಕ ಏನ್ ಹೇಳ್ತಿದ್ರು? ನೀನು ಸತ್ರೂ ತೊಂದ್ರೆ ಇಲ್ಲ, ನೀವು ಹಾಳಾಗಿ ಹೋದ್ರೂ ತೊಂದ್ರೆ ಇಲ್ಲ, ಹಗ್ಗ ತಕೊಂಡ್ರು ತೊಂದ್ರೆ ತೊಂದ್ರೆ ಇಲ್ಲ, ಎಣ್ಣೆ ಕುಡಿದ್ರು ತೊಂದ್ರೆ ಇಲ್ಲ, ಅಂತೂ ನೀನು ಸತ್ತೋಗು ಕಟ್ಟಲಿಕ್ಕೆ ಆಗದಿದ್ರೆ ನಿನ್ನ ಇನ್ಸೂರೆನ್ಸ್ ಇದೆ, ಅದನ್ನು ನಾವು ಎತ್ಕೊಡ್ತೇವೆ ಅಂತ ಹೇಳ್ತಿದ್ರಲ್ಲ. ಈಗ ಯಾವುದು ಬೇಡ, ಬರೇ ಬುಕ್ಕು ಕೊಡಿ ನಮ್ಗೆ ಅಂತ ಕೇಳ್ತಾರೆ. ಯಾಕೆ
ನಾವು ನಾವು ಸತ್ತೋಗ್ತೀವಿ, ನಾವು
ಯಾಕೆ ಕೇಳ್ತಿದ್ದಾರೆ? ಈಗ ಅವರು ಸತ್ತು ಹೋಗ್ತಾರೆ.
ನಮ್ಮ ಕುತ್ತಿಗೆಗೆ ಬಂದಿದೆ.
ಯಾರು? ಅಕ್ರಮ ಬಡ್ಡಿ ದಂಧೆ ಮಾಡುವಂತ ಬಡ್ಡಿ ಪೂಜ್ಯ ಕುತ್ತಿಗೆಗೆ ಕುಣಿಕೆ ಬರ್ತದೆ ಈ ಬುಕ್ಕಿನಿಂದ. ಅದಕ್ಕೋಸ್ಕರ ಇವತ್ತು ಕೂಡ ಹೇಳ್ತಾ ಇದ್ದೇನೆ, ಇಂಥ ಬುಕ್ಕುಗಳಿದ್ದರೆ ಅತ್ಯಾಚಾರಿಗಳ ಕೈಗೆ ಕೊಡ್ಬೇಡಿ, ತಂದು ನಮ್ಮ ಕೈಗೆ ಕೊಡಿ. ಬಡ್ಡಿ ವ್ಯವಹಾರ ಮಾಡುವವರ ಕೈಗೆ ಕೊಡ್ಬೇಡಿ ಈ ಬುಕ್ಕನ್ನು, ನಮ್ಗೆ ಕೊಡಿ. ನಮ್ಮ ಹತ್ರ ಎಷ್ಟೋ ಸಾವಿರ ಬುಕ್ಕುಗಳು ಬಂದಾಗಿದೆ. ಇಡೀ ಅಧಿಕಾರಿಗಳಿಗೆ ಸಾಕು. ಯಾಕಂತ ಹೇಳಿದ್ರೆ, ಒಂದು ಅನ್ನ ಬೆಂದದಂತ ಪಾತ್ರೆಯಲ್ಲಿ ಅನ್ನ ಬೆಂದದಂತ ನೋಡ್ಲಿಕ್ಕೆ ಸಾವಿರ ಅನ್ನವನ್ನು ನೋಡ್ಬೇಕಂತ ಇಲ್ಲ. ಇಚ್ಕಿ ಇಚ್ಕಿ ಒಂದನ್ನು ಇಚ್ಕಿದ್ರೆ ಗೊತ್ತಾಗ್ತದೆ ಅನ್ನ ಬೆಂದಿದೆ ಅಂತೇಳಿ. ಒಂದು ಬುಕ್ಕು ಸಾಕು. ನಮ್ಮ ಹತ್ರ ಇಂಥ ಸಾವಿರ ಬುಕ್ಕುಗಳಿದ್ದಾವೆ. ಬಡ್ಡಿ ಪೂಜ್ಯ ಮುಂದಿನ ದಿನಗಳಲ್ಲಿ ಬಡ್ಡಿ ಪೂಜ್ಯ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ನಾನು ಹೆಚ್ಚಿಗೆ ಮಾತಾಡೋದಿಲ್ಲ, ಮಾತಾಡುವಂತ ಹೊತ್ತಲ್ಲ ಇದು. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಯಾರಾದ್ರೂ ವಿಡಿಯೋ ಮಾಡ್ತಿದ್ರೆ ಅದನ್ನು ತಕ್ಷಣ ಬಿಡಿ, ಇಂಥ ಬುಕ್ಕುಗಳನ್ನು ಕೊಡಬೇಡಿ. ಮೀಟರ್ ಬಡ್ಡಿ ದಂಧೆಯ ಮುಖ್ಯಸ್ಥರ ಚೇಲಗಳ ಕೈಗೆ ಯಾರು S P I G P ಎಲ್ಲ ಇದ್ದಾರಂತಲ್ಲ ಅಧಿಕಾರಿಗಳೆಲ್ಲ, ಆ ಅವರ ಕೈಗೆ ಈ ಬುಕ್ ಕೊಡಬೇಡಿ ದಯವಿಟ್ಟು. ಬುಕ್ ಏನಾದ್ರೂ ಇದ್ರೆ ನಮ್ಮ ಕೈಗೆ ತಂದು ಕೊಡಿ. sowjanya ಪರ ಹೋರಾಟಗಾರರು ಎಲ್ಲೆಲ್ಲಿಯೋ ಈ ರಾಜ್ಯದ ಮೂಲೆ ಮೂಲೆಯಲ್ಲಿದ್ದಾರೆ, ಅವರ ಕೈಗೆ ಮುಟ್ಟಿಸುವಂತ ಕೆಲಸವನ್ನು ದಯವಿಟ್ಟು ಮಾಡಿ. ಇದು ನಮ್ಮ ಪ್ರಕಟಣೆ, sowjanya ಪರ ಹೋರಾಟಗಾರರ ಪ್ರಕಟಣೆ ಇದು. ಏನು, ಇಂಥ ಮೀಟರ್ ಬಡ್ಡಿ ದಂಧೆಯ ಬುಕ್ಕುಗಳಿದ್ರೆ ನಮ್ಮ ಕೈಗೆ ತಂದು ಕೊಡಿ. ಬಡ್ಡಿ ಪೂಜ್ಯನ ಇದು ನಮ್ಮ ಪ್ರಕಟಣೆ. ಇಷ್ಟನ್ನು ಹೇಳಿ ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಬೆಳ ಬೆಳವಣಿಗೆಯನ್ನು ಆದಷ್ಟು ಬೇಗ ನಾವು ನೋಡ್ಲಿಕ್ಕಿದ್ದೇವೆ.
ಮತ್ತೆ ಇ- ಇಲ್ಲಿಗೆ ಯಾರ್ಯಾರು ಬುಕ್ ತಂದಿದ್ದೀರಾ ಅದನ್ನೆಲ್ಲ ನಮ್ಗೆ ಆ, ಕೊಟ್ಟು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಅದನ್ನ ನಾವು ಮಾಹಿತಿಯನ್ನು ಸಂಗ್ರಹ ಮಾಡ್ತೇವೆ, ಯಾರು ಎಲ್ಲಿಂದ ಮತ್ತು ಅವರ ಡೀಟೇಲ್ ಅನ್ನ ಕಲೆಕ್ಟ್ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ನೀವು ಇವತ್ತೇನ್ ತಂದಿದ್ದೀರಾ, ನೀವು ಬಂದಿದ್ದೀರಾ, ಒಂದಷ್ಟು ಜನರಿಗೆ ಮತ್ತೆ ಪ್ರೇರೇಪಣೆ ಕೊಡಿ ಪುಸ್ತಕಗಳನ್ನ ನಮ್ಮಲ್ಲಿಗೆ ತರುವಂತೆ. ಯಾವುದೇ ಕಾರಣಕ್ಕೂ ಅಲ್ಲಿ ಕೊಡ್ಬೇಡಿ.
ಬರ್ಪ ಬರ್ಪ.
ಏ
ಬರಿ ಮಿನಿಟ್ ಬರಿ ಮಿನಿಟ್. ಹಾ,
ಉಂಡು ಮಾರೆ.
ಪೂರ ಡಾಕ್ಯುಮೆಂಟ್.
ಐನ್ ಕೊಲ್ಲ ಐನ್ ಕೊಲ್ಲ ಐನ್ ಕೊಂದಲ್ವ ರಾಸ್ತಿದೆ.
ಐಟ್ ನಾನೇ ನಂಬರ್ ಮನ್ಪಲೆ ಸರ್, ಆಯ್ತು ದಿಕ್ಕು ಎನ್ನವೇ ನಾನೇ ನಂಬರ್ ಪಾಡ್ಲೆ ಅವು ಏಯ್ಟ್ ಸೆವೆನ್ ಇಪ್ಪುನ eight one four seven nine.
ಸಂತೋಷ.
ನಂಬಿಕೆ ಬೊಕ್ಕ ಡೌಟ್ ಉಂಟು ಮೇರೆ ಗೊತ್ತಾಂಡ ಮೇರೆ ಬಾರಿ ನೆರಿ ಆತ ನೆರಿ ಉಂಡತೆ ಅದಪುರ ಪಾತೆ ಕಾಂಟ್ರವರ್ಸಿ ರಾಶಿ ದೇವರನ್ನ ದುಡ್ಡು ತಿಂದು ಪರ.
Bank statement ಎಂಕ್ಲೆಮಣಿ ಬ್ಯಾಂಕ್ ಸ್ಟೇಟ್ಮೆಂಟ್ ಸಾಲ ಮನ್ನಾ.
ಅಭಿಯಾನ ಪ್ರಾರಂಭ. ಟೈಟಲ್ ಪಟ್ಟ.